ಎಲ್ಲರಿಗೂ ನಮಸ್ಕಾರ. ಮೂರನೇ ದಿನದ ಪೂಜೆ. ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾದೇವಿಯನ್ನು ಪೂಜಿಸಲಾಗುವುದು. ಈ ಜಗನ್ಮಾತೆಯು ಮೂರನೆಯ ಶಕ್ತಿಯೇ ಚಂದ್ರಘಂಟ. ಸಿಂಹವಾಹಿನಿಯಾದ ಮಾತೆ ಚಂದ್ರಘಂಟಾದೇವಿಯು ಪುಸ್ತಕದಲ್ಲಿ ಘಂಟೆಯಾಕಾರದಲ್ಲಿ ನೆಲೆಸಿದ್ದಾಳೆ. ಈಕೆಯ ಧ್ಯಾನ ಮಾಡುವಾಗ ಘಂಟೆ ಧ್ವನಿ ಕೇಳಿಸುತ್ತದೆ. ಇವಳ ಮೈಬಣ್ಣ ಚಿನ್ನದಂತೆ ಹೊಂದಿರುತ್ತದೆ. ಹತ್ತು ಕೈಗಳ ಈ ತಾಯಿ ಒಂದೊಂದು ಕೈಯಲ್ಲೂ ಖಡ್ಗ, ಬಿಲ್ಲು, ಬಾಣ, ಕತ್ತಿ, ಗದೆ ಮುಂತಾದ ಆಯುಧಗಳನ್ನು ಹಿಡಿದು ಯುದ್ಧಕ್ಕೆ ಸಿದ್ಧವಾದಂತಿರುತ್ತಾಳೆ. ಸದಾ ನಾವು ಎಚ್ಚರದಿಂದ ಇರಬೇಕು ಎನ್ನುವುದನ್ನು ಘಂಟೆಯ ಧ್ವನಿ ಸಂಕೇತಿಸುತ್ತದೆ. ದುಷ್ಟರ ಶಿಕ್ಷೆಗಾಗಿ ಯುದ್ಧಕ್ಕೆ ಸಿದ್ಧವಾಗಿರುವ ತಾಯಿಯು ಶಿಷ್ಟರಿಗೆ ಅಭಯಪ್ರಭೆಯಾಗಿದ್ದಾಳೆ. ಚಂದ್ರಘಂಟೆಯ ಆರಾಧನೆಯಿಂದ ಭಕ್ತರಲ್ಲಿ ಧೈರ್ಯ ಸ್ಥೈರ್ಯ ವೃದ್ಧಿಸಿ ಭಯ ನಾಶವಾಗುತ್ತದೆ. ಇಂದು ತಾಯಿಯ ಶಾರದೆಯು ಮಹೇಶ್ವರಿಯ ಅಲಂಕಾರದಲ್ಲಿ ಕಂಗೊಳಿಸುತ್ತಾಳೆ. ಮಹೇಶ್ವರನ ಅರ್ಧಾಂಗಿಯೇ ಮಾಹೇಶ್ವರಿ. ಇವಳು ಆದಿಶಕ್ತಿ ವೃಷಭವಾಹನ ಕೈಯಲ್ಲಿ ತ್ರಿಶೂಲವನ್ನು ಹಿಡಿದಿದ್ದಾಳೆ. ವೃಷಭ ಅಂದರೆ ಎತ್ತು. ಇದು ಧರ್ಮಕ್ಕೆ ಸಂಕೇತ. ಶಿವನ ವಾಹನವೂ ವೃಷಭವೇ ಶಿವನನ್ನು ಅಲಂಕರಿಸಿದ್ದಾಳೆ. ಜಗತ್ತಿನ ತಂದೆ ತಾಯಿಯ ಈ ಅಲಂಕಾರ ಸ್ವಾಮ್ಯವು ಲೋಕಬೋಧಕವಾಗಿದೆ. ನವರಾತ್ರಿಯ ಈ ಮೂರನೆಯ ದಿನ ಚಂದ್ರಘಂಟಾದೇವಿಗೆ ಬೂದು ಬಣ್ಣದ ಸೀರೆ, ಅದೇ ಬಣ್ಣದ ಕುಪ್ಪಸ ಉಡಿಸಿ ಬೂದು ಬಣ್ಣದ ಅಥವಾ ಕೇಸರಿ ಬಣ್ಣದ ಹೂಗಳಿಂದ ಅಕ್ಷತೆ, ಗೆಜ್ಜೆ, ವಸ್ತ್ರಗಳಿಂದ ಪೂಜಿಸುತ್ತಾರೆ. ಲಲಿತಾ ಸಹಸ್ರನಾಮವನ್ನು ಹೇಳುತ್ತಾ ಆರಾಧಿಸಬೇಕು. ಅಂದು ಈ ದೇವಿಗೆ ಅಕ್ಕಿ ಮತ್ತು ಕಡಲೆಬೇಳೆಯಿಂದ ಮಾಡಿದ ಪಾಯಸ ಹಾಗೂ ಅನ್ನವನ್ನು ನೈವೇದ್ಯ ಮಾಡಬೇಕು. ಅಂದು ದೇವಿಗೆ ಕೌಮಾರಿ ಅಲಂಕಾರ ಮಾಡಬೇಕು. ಎಲ್ಲರಿಗೂ ದಸರೆಯ ಶುಭಾಶಯಗಳು. ಆ ದೇವಿಯ ಕೃಪೆ ತಮ್ಮ ಮೇಲಿರಲಿ ಎಂದು ಪ್ರಾರ್ಥಿಸುತ್ತೇನೆ.